Hi friends, welcome back to Preethiashu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಇದೇ ಥರ ಸಪೋರ್ಟ್ ಮಾಡ್ಕೊಂಬನ್ನಿ. ಇವತ್ತು ನಮ್ಮ ಮನೇಲಿ ಒಂದು ಪುಟ್ಟ ಪ್ರೋಗ್ರಾಮ್ ಇಟ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಮಗುಗೆ ನಾವು ಧಾನ್ಯ ಕೊಡಿಸ್ಬೇಕಿತ್ತು. ಹಾಗಾಗಿ ಬೆಳಗ್ಗೆ ಎದ್ಬಿಟ್ಟು ಬೇಗ ಎದ್ದಿದ್ದೆ ನಾನು 5 ಗಂಟೆಗೆಲ್ಲ. ಎಲ್ಲ ನೆಲ ಒರೆಸಿ, ಕಸ ಗುಡಿಸಿ ನೆಲ ಒರೆಸಾಗಿತ್ತು. ಬಾಗಿಲು ಸಾರಿಸಿರಲಿಲ್ಲ. ಸ್ನಾನ ಮಾಡ್ಕೊಬಂದು ಬಾಗಿಲು ಸಾರಿಸಿದೆ. ಬಾಗಿಲು ಸಾರಿಸಿ ರಂಗೋಲಿ ಎಲ್ಲ ಹಾಕಿ, ರಂಗೋಲಿ ಎಲ್ಲ ಹಾಕಾಯಿತು. ಹಾಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೆ. ನಾನು ಪೂಜೆ ಮಾಡೋದರಲ್ಲಿ 6:30 ಆಗಿತ್ತು. ಯಾಕೆ ಅಂದರೆ ಬೇಗ ಐನಾರು ಬರ್ತೀನಿ ಅಂದಿದ್ದರು. ಹಾಗಾಗಿ ಬೇಗ ಬೇಗ ಪೂಜೆ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಚಿಕ್ಕ ಮಕ್ಕಳಿರೋ ಮನೇಲಿ ಎಷ್ಟೇ ಕೆಲಸ ಬೇಗ ಮಾಡ್ಕೋಬೇಕಂದ್ರೂ ಆಗಲ್ಲ. ಅದೇ ರೀತಿ ನಮ್ಮ ಮನೇಲೂ ಕೂಡ ಅಷ್ಟೇ. ನಾನೆಲ್ಲ ಮಾಡೋ ಹೊತ್ತಿಗೆ ಮಕ್ಕಳು ಕೂಡ ಬೇಗ ಎದ್ದುಬಿಟ್ರು. ಅಷ್ಟರಲ್ಲಿ ನಂದು ಕೂಡ ಪೂಜೆ ಎಲ್ಲ ಮುಗ್ದಿತ್ತು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಐನಾರು ಪೂಜೆಗೆ ಹೇಳಿದರು. ಆ ಐಟಮ್ಸ್ ಎಲ್ಲ ಸಪ್ರೇಟ್ ಜೋಡಿಸಿಡ್ತಾ ಇದ್ದೀನಿ. ನನಗೆ ತುಂಬ ಐಟಮ್ಸ್ ಬರೆದು ಕೊಟ್ಟಿದ್ದರು. ಸೊ ಒಂದು 5 ಥರ ಹೂವು, ಜೊನ್ನೆ ಮತ್ತು ಇನ್ನೂ ಏನೇನೋ ನವಧಾನ್ಯಗಳು, ಇನ್ನೂ ಏನೇನೋ ಬರೆದಿದ್ರು. ಸೊ ಪ್ರತಿಯೊಂದು ಒಂದಕ್ಕೆ ಜೋಡಿಸಿಟ್ಕೊತಾ ಇದ್ದೀನಿ. ಯಾಕೆಂದರೆ ಜನ ಬಂದಾಗ ಅದನ್ನೆಲ್ಲ ರೆಡಿ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ. ಮತ್ತು ಐನೋರು ಕೂಡ ಅವ್ರು ಎಷ್ಟೊತ್ತಿಗಾದ್ರು ಬರಲಿ, ನಾವೆಲ್ಲ ಫಸ್ಟ್ ರೆಡಿ ಇಟ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲ ರೆಡಿಯಾಗಿ ಆಯಿತು. ಫೈನಲಾಗಿ ನಾನು ಕೂಡ ರೆಡಿಯಾದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ರೆಡಿಯಾಗಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ಅಮ್ಮಂಗೆ ಅಕ್ಷತೆ ಕಾಳು ಕೊಟ್ಟು ಫಸ್ಟ್ ಅವ್ರ ಕಾಲಿಗೆ ಬೀಳಿಸಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ನಮ್ಮ ಲೈಫಲ್ಲಿ ಇದೊಂದೇ ಅನಿಸುತ್ತೆ ಮೆಮೊರೇಬಲಾಗಿ ನಾವು ಒಂದು ಫಂಕ್ಷನ್ ಮಾಡ್ತಾ ಇರೋದು. ಸೊ ನನಗಂತೂ ತುಂಬ ಖುಷಿ ಆಯಿತು. ಇನ್ನೂ ತುಂಬ ತುಂಬ ವೀಡಿಯೋಸ್ ಇದೆ, ಅದು ಪಾರ್ಟ್ 2 ಅಲ್ಲಿ ಹಾಕ್ತೀನಿ, ಏನೇನಿರುತ್ತೆ ಏನು ಅಂತ. ಇದು ಪಾರ್ಟ್ 1ನಲ್ಲಿ ಬರೀ ಜಸ್ಟ್ ನಾವು ಪೂಜೆ ಕೂರ್ತಾ ಇರೋದು ಮಾತ್ರ ಹಾಕಿದ್ದೀನಿ. ನಿಮ್ಮ ಮನೇಲೂ ಏನಾದರೂ ನಿಮ್ಮ ಮಕ್ಕಳಿಗೆ ನವಗ್ರಹ ದೋಷ ಇದೆ, ನವಗ್ರಹ ಪೂಜೆ ಇದೆ ಅನ್ನೋರು ಈ ರೀತಿ ಮನೆಗೇ ಐನಾರು ಕರೆಸ್ಬಿಟ್ಟು ಮನೇಲೇ ಮಾಡಿಸಿ. ಕೆಲವೊಬ್ಬೊಬ್ಬರು ಶನಿಮಾತ್ಮೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಮಾಡಿಸ್ತೀರ, ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಸೊ ನೀವು ಈ ರೀತಿ ಮಾಡಿ ಮನೆಗೇ ಕರೆದ್ಬಿಟ್ಟು ಮಾಡಿಸೋದ್ರಿಂದ ಮನೆಗೂ ಕೂಡ ವಾಸ್ತು ದೋಷ ಏನೇ ಇದ್ದರೂ ಕೂಡ ಹೋಗುತ್ತೆ, ಪರಿಹಾರ ಆಗುತ್ತೆ. ನೋಡಿ, ನಮ್ಮ ಮನೇಲೂ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಯಾಕೆಂದರೆ ಇವರು ನಮ್ಮ ಬ್ರದರಿಗೆ ಗೊತ್ತಿರೋರು ಐನಾರು, ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾಡ್ತಾರೆ. ಎಲೆಕ್ಟ್ರಾನ್ ಸಿಟೀಲಿ ಯಾರಾದರೂ ಇತ್ತು ಅಂದರೆ ದಯವಿಟ್ಟು ನನಗೆ DM ಮಾಡಿ, ನಾನು ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕಳಿಸ್ತೀನಿ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಮತ್ತು ಒಳ್ಳೆ ಪ್ರೈಸಲ್ಲಿ ಪೂಜೆ ಮಾಡ್ತಾರೆ.
ನಮಗೆ ದುಡ್ಡುಕ್ಕಿಂತನೂ ನಮಗೆ ಇರೋ ದೋಷ ಎಲ್ಲ ಪರಿಹಾರ ಆಗೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ನಮ್ಮ ಮನೇಲಂತೂ ನಮ್ಮ ಗುಂಡ ಹುಟ್ಟಾದ್ಮೇಲಂತೂ ತುಂಬಾ ಕಷ್ಟನೇ ನೋಡಿದ್ದೀನಿ. ಯಾಕೋ ಇವಾಗ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯಿತು ನನಗೂ ಪೂಜೆ ಮಾಡಿಸಾದ್ಮೇಲೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ಇದು ನಾನು ಮಾಡಿಸ್ತಾ ಇರೋದು ನವಗ್ರಹ ಪೂಜೆ. ನೀವು ಕೂಡ ನಿಮ್ಮ ಮಗು ತುಂಬ ಹಠ ಮಾಡುತ್ತೆ ಮತ್ತು ಈ ಪೂಜೆಗಳೆಲ್ಲ ತುಂಬ ಮಕ್ಕಳು ರಚ್ಚೆ ಮಾಡ್ತಾರೆ ಮತ್ತು ಅವ್ರಿಗೇನಾದ್ರು ದೋಷ ಇದ್ದಾಗ ತುಂಬ ಮಕ್ಕಳು ಒಂಥರ ಕಿರಿಕಿರಿ ಮಾಡ್ತವೆ. ಈ ರೀತಿ ಮಾಡಿಸಿ ನೀವು ಕೂಡ. ನೋಡಿ ಫ್ರೆಂಡ್ಸ್, ಯಾವ್ಯಾವ ರೀತಿ ಎಲ್ಲ ಆಯಿತು ಅಂತ. ಪಾರ್ಟ್ 2 ಅಲ್ಲಿ ನಾವು ಮಗು ತೊಟ್ಲಿಗೆ ಹಾಕೋ ಪ್ರೋಗ್ರಾಮು ಇಟ್ಕೊಂಡಿದ್ದು. ಸೊ ಅದನ್ನು ನಿಮಗೆ ನೆಕ್ಸ್ಟ್ ಲಾಗಲ್ಲಿ ಹಾಕ್ತೀನಿ.
ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ. Thank you for all.